ಹರ್ಷದ್ ಹೀನ ಫೋಟೋ ನೋಡ್ದ. Episode 25. ಹೀನ ಫೋಟೋ ಎಲ್ಲ ಕಡೆ ಹಲ್ಚಲ್ ಎಬ್ಬಿಸಿತ್ತು. ಡೇವಿಡ್ಗೆ ಕೆಲವರು ಕಾಲ್ ಮಾಡಿ, ಸರ್ ಅದು ಯಾರು ಸರ್, ನೋಡೋಕೆ ತುಂಬ ಚೆನ್ನಾಗಿದ್ದಾರೆ, ಯಾವ ಬಾಲಿವುಡ್ ಹಾಲಿವುಡ್ ಮೂವಿ ಹೀರೋಯಿನ್ಗೂ ಕಡಿಮೆ ಇಲ್ಲ, ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡೋಕ್ಕಾಗುತ್ತಾ ಅಂತ ಹಲವರು ಮೂವಿ ಡೈರೆಕ್ಟರ್ ಕಾಲ್ ಮಾಡ್ತಾಯಿದ್ರು. ಡೇವಿಡ್ ಅಮೇರಿಕನ್ ಆಗಿದ್ರಿಂದ ಅಮೇರಿಕನ್ ಡೈರೆಕ್ಟರ್ ಕಾಲ್ ಮಾಡಿ ಕೇಳ್ತಾಯಿದ್ರು. ಡೇವಿಡ್ಗೆ ಏನು ಕೇಳಬೇಕಂತ ಹೇಳಬೇಕು ಅಂತನೂ ತಿಳಿಯದೆ ಅವ್ರ ಜೊತೆ ಮಾತಾಡ್ತೇನೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾ ಇದ್ದ. ನಾನೇನು ಮಾಡಿದೆ, ಅವ್ರ ಫೋಟೋಸ್ ತೆಗೆದ್ಮೇಲೆ ತೆಗೆದಿದ್ದೀನಿ ಅಂತ ಪರ್ಮಿಷನ್ ಕೇಳಬೇಕಿತ್ತು, ಆದರೆ ಕೇಳದೆ ಬಂದು ಫೋಟೋ ಪೋಸ್ಟ್ ಮಾಡಿದ್ದೀನಿ, ಈಗ ಏನು ಮಾಡೋದು ಅಂತ ಅವನು ಯೋಚಿಸ್ತಾ ಇದ್ದ. ಅವನಿಗೆ ಯಾವುದೇ ದಾರಿ ಕಾಣ್ತಾ ಇರಲಿಲ್ಲ. ಅವನು ಫೋನ್ ತೆಕ್ಕೊಂಡು ಅವಳ ಗರ್ಲ್ ಫ್ರೆಂಡ್ ಸರಾಗೆ ಕಾಲ್ ಮಾಡಿ ಏನು ಮಾಡೋದು ಅಂತ ಕೇಳ್ದ. ಆಗ ಮೊದಲು ಹೋಗಿ ಅವಳ ಬಳಿ ನಡೆದಿರೋ ವಿಷಯ ಹೇಳು, ಅವ್ರಿಗೆ ಈ ರೀತಿ ವಿಷಯಗಳು ಇಷ್ಟ ಇಲ್ಲ ಅಂದರೆ ನಿನಗೆ ತೊಂದರೆ ಆಗೋದು ಡೇವಿಡ್, ನಿನಗೆ ಫೋಟೋಗ್ರಫಿಕ್ ಲೈಸೆನ್ಸ್ ರದ್ದು ಮಾಡಿದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿದ್ಲು. ಈ ಮಾತು ಕೇಳ್ತಾ ಇದ್ದಾಗೆ ಡೇವಿಡ್, ಹೌದು ಸರ, ಮೊದಲು ಆ ಹುಡುಗಿನ ಭೇಟಿ ಮಾಡಬೇಕು ಅಂತ ಅವನು ಮತ್ತೆ ಲಾಸ್ ಏಂಜಲ್ಸ್ಗೆ ಫ್ಲೈಟ್ ಹತ್ತದ. ಅವನು ಸೀದಾ ಆಶ್ರಮ ಇರೋ ಕಡೆ ಹೊರಟ. ಬೆಂಗಳೂರಿನಲ್ಲಿ ಹರ್ಷದ್ ಅಪರೂಪಕ್ಕೆ ಫೋನ್ ಸ್ಕ್ರೋಲ್ ಮಾಡ್ತಾ ಇದ್ದ. ಅವ್ನು ಕಟ್ತಿರೋ ಬಿಲ್ಡಿಂಗ್ಗೆ ಡಿಸೈನನ್ನು ಹುಡುಕ್ತಾ ಇದ್ದ. ಟ್ವಿಟರಲ್ಲಿ ಟಾಪ್ 10 ಟ್ರೆಂಡಿಂಗ್ನಲ್ಲಿ 5 ಹ್ಯಾಶ್ಟ್ಯಾಗ್ ಬಹಳ ವ್ಯೂ ಪಡೆದಿತ್ತು. ಅದು ಏನು ಎಂದು ಹರ್ಷದ್ ನೋಡ್ದ. ಫೋಟೋಗ್ರಾಫರ್ ತೆಗೆದಿರುವ ಫೋಟೋ ಆಗಿತ್ತು. ಅದನ್ನು ಹರ್ಷದ್ ಓಪನ್ ಮಾಡ್ದ. ಅದೇ ಟೈಮ್ಗೆ ಅಮರಣ್ಣ ಅಂತ ಒಳಗೆ ಬಂದು, ಏನೋ ಅಪರೂಪಕ್ಕೆ ಮೊಬೈಲ್ ನೋಡ್ತಾ ಇದ್ದೀನಿ, ಏನು ಸ್ಪೆಷಲ್ ಅಣ್ಣಯ್ಯ ಅಂತ ಬಂದು ಅವನ ಮೇಲೆ ಬಿದ್ದ. ಅವನು ಸರಿ ಆ ಕಡೆ ಅಂತ ಅವನನ್ನು ನೂಗ್ದ. ಅದು ಬಿಲ್ಡಿಂಗಿಗೆ ಅಂತ ಡಿಸೈನ್ ಹುಡುಕ್ತಾ ಇದ್ದೆ ಅಂತ ಹೇಳ್ದ. ಆಗ ಅವನು ಹೌದಾ ಅಣ್ಣ ಅಂತ ಕೇಳ್ದ. ಹರ್ಷದ್ ಹೌದು ಅಂತ ಹೇಳ್ದ. ಅಮರ್, ನನಗೆ ಯಾವುದೋ ಹುಡುಗಿ ಫೋಟೋ ಅನ್ನಿಸ್ತು ಅಂದ. ಅಲ್ಲಿ ಎಲ್ಲಿ ಅಣ್ಣ, ಯಾವ ಡಿಸೈನ್ ಸೆಲೆಕ್ಟ್ ಮಾಡಿದ್ಯಾ ನೋಡೋಣ, ನಿನ್ನ ಸೆಲೆಕ್ಷನ್ ಹೇಗಿರುತ್ತೆ ಅಂತ ಫೋನ್ ತೊಗೊಂಡ. ನೋಡ್ದ ಅವನು, ಯಾರೋ ಹುಡುಗಿ ನೋಡೋಕೆ ನನ್ನ ಹುಡುಗಿ ಥರ ಇದ್ದಾಳೆ ಅಂತ ಹೆಡ್ಡಿಂಗ್ ನೋಡ್ದ. ನನ್ನ ಹುಡುಗಿ ಅಲ್ಲ, ಟ್ರೆಂಡಿಂಗ್ ಫೋಟೋಗ್ರಫಿ ಫೋಟೋ ಡೇವಿಡ್ ಎನ್ನೋರು ತೆಗ್ದಿರೋ ಅಂತ ಗೊತ್ತಾಯಿತು. ಅಣ್ಣ, ನೀನೇನಾದರೂ ಈ ಡಿಸೈನ್ ಹಾಕ್ಸಿದ್ರೆ ನಿಜ ನಮ್ಮ ಕಂಪ್ನಿ ಎಲ್ಲೋ ಹೋಗುತ್ತೆ ಕಣೋ ಅಂತ ಹೇಳ್ದ. ಆಗ ಹೌದಾ ಅಂತ ಅವನು ಮೊಬೈಲ್ ತಗೊಂಡು ನೋಡ್ದ. ನೋಡ್ತಿದ್ದಾಗೆ 2 ನಿಮಿಷ ಫೋಟೋ ನೋಡಿ ಫ್ರೀಸ್ ಆಗಿಬಿಟ್ಟ. ಇದ್ದಕ್ಕಿದ್ದಾಗೆ ಅವನ ಕಣ್ಣಲ್ಲಿ ನೀರು ಸುರಿಯೋದಕ್ಕೆ ಆರಂಭಿಸ್ತು. ಫೋನ್ ಸ್ಕ್ರೀನ್ ಟಚ್ ಮಾಡ್ದ, ಅದು ಮಿಸ್ ಆಗಿ ಸ್ಕ್ರೀನ್ಶಾಟ್ ಆನ್ ಆಯಿತು. ಅಣ್ಣ ಅಳ್ತಿರೋದನ್ನ ನೋಡಿ ಅಣ್ಣ ಏನಾಯಿತು ಅಂತ ಅಮರ್ ಕೇಳ್ದ. ಆದರೆ ಹರ್ಷದ್ ಕಣ್ಣಲ್ಲಿ ನೀರು ಬರ್ತಲೇ ಇತ್ತು. ಇನ್ನು ಇತ್ತ ಈ ಕಡೆ ಡೇವಿಡ್ ಆತರ ಆತರವಾಗಿ ಆಶ್ರಮದ ಬಳಿ ಬಂದ. ಬಾಬಾ ಕುತ್ಕೊಂಡು ಒಂದಷ್ಟು ಮಕ್ಕಳಿಗೆ ಆಯುರ್ವೇದ ಔಷಧಿ ಬಗ್ಗೆ ಹೇಳ್ಕೊಡ್ತಿದ್ರು. ಅಲ್ಲಿದ್ದ ಎಲ್ಲ ಮಕ್ಕಳು ಅಮೇರಿಕನ್ಸ್ ಆಗಿದ್ರು. ಅದನ್ನ ಡೇವಿಡ್ ಆಶ್ಚರ್ಯದಿಂದ ನೋಡ್ದ. ಅವನು ಒಳಗೆ ಬಂದ. ಒಬ್ಬ ವ್ಯಕ್ತಿ, ಏಯ್ ಅಲ್ಲೇ ನಿಲ್ಲು, ನಿನ್ ಸ್ಲಿಪ್ಪರ್ ಆಚೆ ಬಿಡು ಅಂತ ಹೇಳ್ದ. ಡೇವಿಡ್, ಏಯ್ ಯಾರಂತ ತಿಳ್ಕೊಂಡಿದ್ಯಾ ನೀನು?
ನನ್ನ ಬಗ್ಗೆ ಗೊತ್ತಾ ನಿನಗೆ ಅಂದ. ಆಗಲ್ಲಿನ ವ್ಯಕ್ತಿ ಆಶ್ರಮದ ಒಳಗಡೆ ಸ್ಲಿಪ್ಪರ್ ಅಲೋ ಇಲ್ಲ, ಸೊ ಸ್ಲಿಪ್ಪರ್ ಆಚೆ ಬಿಡು ಅಷ್ಟೇ, ಇಲ್ಲ ಅಂದರೆ ಹಾಗೆ ವಾಪಸ್ ಹೋಗ್ಬಿಡು ಅಂದ. ಡೇವಿಡ್ ಇರಲಿ, ಈಗ ಜಗಳ ಆಡೋದ್ರಲ್ಲಿ ಏನೂ ಯೂಸ್ ಇಲ್ಲ ಅಂತ ಓಕೆ ಅಂತ ಸ್ಲಿಪ್ಪರ್ ಆಚೆ ಬಿಟ್ಟು ಬಂದ. ಆ ವ್ಯಕ್ತಿ ಏನು ವಿಷಯ ಅಂತ ಕೇಳಿದಾಗ ಆಗ ಒಬ್ಬರನ್ನ ಮೀಟ್ ಮಾಡಬೇಕು, ಆಶ್ರಮದ ಮುಖ್ಯಸ್ಥರು ಯಾರು ಅಂತ ಕೇಳ್ದ. ಅವರು ಬಾಬಾ ಎಂದರು. ಸರಿ, ಅವರನ್ನು ಭೇಟಿ ಮಾಡಿಸಿ ಅಂತ ಕೇಳ್ಕೊಂಡ್ರು. ಆಗ ಆ ವ್ಯಕ್ತಿ ನೀವು ಇಲ್ಲೇ ಇರಿ ಅಂತ ಆಶ್ರಮದ ಕುಟೀರದ ಒಳಗಡೆ ಹೋದರು. ಆಶ್ರಮ ತುಂಬ ಮೂಲಿಕೆಗಳನ್ನು ಗಮನ ತುಂಬಿತ್ತು. ಇದನ್ನು ಡೇವಿಡ್ ನೋಡ್ತಾ ಇದ್ದ. ಅವನು ಇಲ್ಲಿರೋರೆಲ್ಲ ಅಮೇರಿಕನ್ಸ್, ಆದರೆ ಅಟ್ಮಾಸ್ಫಿಯರ್ ಮಾತ್ರ ಇಂಡಿಯನ್ ಥರ ಇದೆ, ಸಮಥಿಂಗ್ ಸೋ ಡಿಫ್ರೆಂಟ್ ಅಂತ ಹೇಳ್ಕೊಂಡು ಆಶ್ರಮದವರು ಇಂಡಿಯನ್ ಇರಬೇಕು ಅಂದ್ಕೊಂಡ. ಹೋದ ವ್ಯಕ್ತಿ ಮತ್ತೆ ಬಂದು ಅರ್ಧ ಗಂಟೆ ವೆಯ್ಟ್ ಮಾಡಿ, ಗುರುಗಳು ಕ್ಲಾಸಲ್ಲಿದ್ದಾರೆ ಅಂದ. ಅವನು ವೆಯ್ಟ್ ಮಾಡ್ತಾ ಕೂತ್ಕೊಂಡ. ಇನ್ನು ಆಶ್ರಮದ ಪಕ್ಕದಲ್ಲಿ ಒಂದು ಸ್ಟುಡಿಯೋನ ತೆರೆದಿದ್ರು. ಅದರಿಂದ ಹೀನಾ ಆಚೆ ಬರ್ತಿದ್ಲು. ಅವಳಿಗೆ ಇಷ್ಟೊಂದು ಕಾಲ್ಗಳು ಎಂದೂ ಬಂದಿರಲಿಲ್ಲ. ಯಾಕೆ ಇಷ್ಟೊಂದು ಜನ ನನಗೆ ಫೋನ್ ಮಾಡಿದ್ದಾರೆ ಅಂತ ಯೋಚಿಸ್ತಿದ್ಲು. ಅದೇ ಟೈಮ್ಗೆ ಒಬ್ಬ ಬಂದು ನಿಂತ್ಕೋ ಅಂತ ಕರೆದು ಮೊಬೈಲ್ ಇಲ್ಲೇ ಕೊಟ್ಟು ಹೋಗು ಅಂತ ಹೇಳ್ದ. ಆಗ ಅವಳು ಸರಿ, ಕವಿತಾ ಫೋನ್ ಮಾಡಿದ್ಲು, ಏನು ಅಂತ ವಿಚಾರಿಸು, ನಾನು ಆಶ್ರಮಕ್ಕೆ ಹೋಗ್ತೀನಿ, ಅಲ್ಲಿ ಫೋನ್ ಅಲೋ ಇಲ್ಲ ಅಂತ ಹೇಳ್ದ. ಅಲ್ಲಿಂದ ಹೊರಟ್ಲು. ಬಾಬಾ ಕ್ಲಾಸ್ ಮುಗಿಸಿ ಆಚೆ ಬಂದರು. ಡೇವಿಡ್ ಕಾಯ್ತಾ ಕುಳಿತಿದ್ದ. ಬರುತ್ತಿರೋದನ್ನು ನೋಡಿ ಆಶ್ಚರ್ಯದಲ್ಲಿ ಇವರು ಸಹ ಅಮೇರಿಕನ್, ಆದರೆ ಇಲ್ಲಿನ ಅಟ್ಮಾಸ್ಫಿಯರ್ ಇಂಡಿಯಾ ಅಂತ ಹೆಲೋ ಸರ್ ಅಂತ ಹೇಳ್ದ. ಆಗ ಬಾಬಾ ಬಂದ ಕಾರಣ ತಿಳಿಸು ಅಂತ ಹೇಳಿದ್ರು. ಅದು ಅಂತ ಡೇವಿಡ್ ನಡೆದಿರೋ ವಿಷಯನೆಲ್ಲ ಹೇಳೋದಕ್ಕೆ ಶುರು ಮಾಡ್ದ. ಅದೇ ಸಮಯಕ್ಕೆ ಹೀನಾ ಅಲ್ಲಿಗೆ ಬಂದ್ಲು. ಅವಳು ಏನು ನಡೀತಿದೆ ಅಂತ ಕೇಳಿಸ್ಕೊಳ್ತಾ ನಿಂತಿದ್ಲು. ಡೇವಿಡ್ ಹೇಳ್ತಿದ್ದ, ನಾನೊಬ್ಬ ಫೋಟೋಗ್ರಾಫರ್, ನಿನ್ನೆ ಆಶ್ರಮದ ಸುತ್ತ ಫೋಟೋ ತೆಗಿತಿದ್ದೆ. ಆಗ ನಿಮ್ಮ ಆಶ್ರಮದ ಒಂದು ಹುಡುಗಿ ಉದ್ಯಾನದ ನಡುವೆ ಕೂತಿದ್ಲು. ನಾನು ಆ ಫೋಟೋನ ತೆಗೆದ್ಬಿಟ್ಟೆ. ತೆಗೆದು ನನ್ನ ಅಕೌಂಟಲ್ಲಿ ಸ್ಟೋರಿ ಪೋಸ್ಟ್ಗಳನ್ನು ಮಾಡಿಬಿಟ್ಟೆ. ಈಗದು ಲಕ್ಷಾಂತರ ಲೈಕ್, ಕೋಟ್ಯಾಂತರ ವ್ಯೂಸನ್ನು ಪಡೆದಿದೆ. ಕೆಲವು ಜನ ಫೋನ್ ಮಾಡಿ ಅವರ ಇನ್ಫಾರ್ಮೇಷನನ್ನು ಕೇಳ್ತಾ ಇದ್ದಾರೆ. ಆದರೆ ನನಗೆ ಅವರನ್ನು ಆ ಪಾರ್ಕಲ್ಲಿ ನೋಡಿದ್ ಬಿಟ್ಟರೆ, ಅವ್ರ ವೇಷಭೂಷಣನ ನೋಡಿದ್ರೆ ಆಶ್ರಮದವ್ರ ಥರ ಕಾಣಿಸಿದ್ರು. ಅದಕ್ಕೆ ಅವ್ರು ಇಲ್ಲೇ ಇರ್ಬೋದು ಅಂತ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ದ. ಅವ್ರಿಗೆ ಫೋಟೋ ತೆಗೆದಿರೋ ವಿಷಯನ ತಿಳಿಸ್ದೆ ಹಾಗೆ ಮಾಡ್ದೇನೆ. ಅವ್ರಿಗೆ ಇದು ಇಷ್ಟವೋ ಇಲ್ವೋ ಅಂತ ನನಗೆ ತಿಳಿದಿಲ್ಲ. ಇದರಿಂದ ಅವ್ರ ಜೀವನಕ್ಕೂ ನನಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅವರು ನಿಮ್ಮ ಆಶ್ರಮದಲ್ಲೇ ಇದ್ದಾರೆ ಅಂತ ಗೆಸ್ ಮಾಡಿ ಬಂದಿದ್ದೀನಿ. ಈ ಫೋಟೋ ನೋಡಿ ನನಗೆ ಹೇಳಿ ಅಂತ ಫೋಟೋನ ತೋರಿಸ್ದ. ಬಾಬಾ ಆ ಫೋಟೋನ ನೋಡಿ, ಅಮೇಲಿಯಾ, ಹೀನಾ, ಅವನು ಕೋಪದಿಂದ ಒಬ್ಬರ ಫೋಟೋನ ತೆಗೆದ ಮೇಲೆ ಅವ್ರಿಗೆ ತಿಳಿಸ್ಬೇಕೆಂಬುದು ನಿನಗೆ ತಿಳಿದಿಲ್ವಾ? ಅದು ಅಲ್ಲದೆ ಅದನ್ನು ಪೋಸ್ಟ್ ಮಾಡೋ ಅಗತ್ಯ ಏನಿತ್ತು ಅಂತ ರೇಗಾಡಿದ್ರು. ಅದೇ ಸಮಯಕ್ಕೆ ಹೀನಾ ಅಲ್ಲಿಗೆ ಬಂದು, ಬಾಬಾ ಏನಾಯಿತು, ಯಾರು ಫೋಟೋ ತೆಗೆದಿದ್ದಾರೆ ಇವರು ಅಂದಾಗ, ಇನ್ಯಾರ್ದು ಮಗಳೇ, ನಿನ್ನ ಫೋಟೋ ಅಂತ ಹೇಳಿದ್ರು. ಆಗ ಹೀನಾ ಬಾಬಾ ಅಂತ ಅವ್ರನ್ನೇ ನೋಡಿದ್ಲು. ಹೌದು, ಈಗ ಏನು ಮಾಡ್ತೀಯಮ್ಮ ಅಂತ ಹೇಳಿದ್ರು. ಅದಕ್ಕೆ ಅನಿಸುತ್ತೆ ಅಷ್ಟೊಂದು ಫೋನ್ ಕಾಲ್ಗಳು ಬಂದಿದ್ದು. ಕವಿತಾನೂ ಕೂಡ ಅಷ್ಟೊಂದು ಕಾಲ್ ಮಾಡಿದ್ದಾಳೆ, ಆದರೆ ಫೋನನ್ನು ಇಲ್ಲಿ ಯೂಸ್ ಮಾಡೋ ಹಾಗಿಲ್ಲ ಅಂತ ಅವಳು ಪೂರ್ತಿ ನರ್ವಸ್ ಆದ್ಲು.
ಬಾಬಾ ಏನೂ ಮಾಡಲಿಲ್ಲ. ಈಗ ಎಷ್ಟು ಟ್ರೈ ಮಾಡಿದ್ದೀನಿ ಬಾಬಾ, ನನ್ನ ಐಡೆಂಟಿಟಿನ ಮರೆ ಮಾಡ್ಕೊಬೇಕು, ಆದರೆ ಯಾಕದು ಸಾಧ್ಯ ಆಗ್ತಿಲ್ಲ. ಒಂದು ತಿಂಗಳಿಂದೆ ಆಕಾಶ್ಗೆ ನನ್ನ ಬಗ್ಗೆ ತಿಳಿಯಿತು, ಈಗ ಇವರು ಅಂತ ಕೆಳಗೆ ಕುಸಿದ್ಬಿಟ್ಲು. ಬಾಬಾ ಅಲ್ಲಿದ್ದ ಒಬ್ಬನನ್ನು ಕರೆದು ಸ್ಟುಡಿಯೋಗೆ ಹೋಗಿ ಇವಳು ಫೋನ್ ತೊಗೊಂಡು ಬಾ ಅಂತ ಹೇಳಿ ಕಳಿಸಿದ್ರು. ಇನ್ನು ಹರ್ಷದ್, ಅಮರ್ ಈ ಫೋಟೋ ಯಾರು ತೆಗ್ದಿರೋದು, ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ನನಗೆ ಈಗಲೇ ಬೇಕು, ಸಾಧ್ಯ ಆದಷ್ಟು ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನನಗೆ ತಂದುಕೊಡು, ನಾನು ಆ ವ್ಯಕ್ತಿನ ಮೀಟ್ ಮಾಡಲೇಬೇಕು. ಆಗ ಅಮರಣ್ಣ, ಕಾಮ್ ಡೌನ್, ಏನಾಯಿತು ಅಂತ ಕರೆಕ್ಟಾಗಿ ನನ್ನ ಹತ್ರ ಹೇಳಿ ಸರಿನಾ ಎಂದು ಅಮರ್ ಹರ್ಷದ್ಗೆ ಸಮಾಧಾನ ಮಾಡ್ದ. ಹರ್ಷದ್, ಈ ಫೋಟೋದಲ್ಲಿರೋ ಹುಡುಗಿ ಇನ್ನು 4 ವರ್ಷದ ಹಿಂದೆ ಸತ್ತೋಗಿದ್ದಾಳೆ ಅಂತ ನಾನು ನಂಬಿದ ಹುಡುಗಿ, ಆದರೆ ಈ ಫೋಟೋ ನೋಡಿದ್ರೆ ಇದು ಅವಳೇ ಅಂತ ನನಗನ್ಸ್ತಿದೆ ಅಂತ ಹೇಳ್ದ. ಅವಳು ಬದುಕಿದ್ದಾಳೆ, ಈ ಫೋಟೋ ತೆಗ್ದಿರೋ ವ್ಯಕ್ತಿ ಸಿಕ್ಕಿದ್ರೆ ಅವಳು ಸಿಗಬಹುದು, ಪ್ಲೀಸ್ ಕಣೆ ಏನಾದರೂ ಮಾಡು, ಅವಳು ಬೇಕು ನನಗೆ ಅಂತ ಹೇಳ್ದ. ಆಗ ಅಮರಣ್ಣ, ಅದು ನಾನು ನೋಡ್ಕೋತೀನಿ, ಆದರೆ ಈಗ ನೀನು ಆ ಹುಡುಗಿ ನಿನ್ನಿಂದ ಹೇಗೆ ಮಿಸ್ ಆದ್ಲು ಅನ್ನೋದನ್ನು ಕರೆಕ್ಟಾಗಿ ಕಂಡಿಡಿ, ಈ ವ್ಯಕ್ತಿಯನ್ನು ಆದಷ್ಟು ಬೇಗ ಹುಡುಕಿಸ್ತೀನಿ, ನಿನಗೆ ಅವತ್ತು ನಡೆದ ಇನ್ಸಿಡೆಂಟ್ ಪೂರ್ತಿಯಾಗಿ ನೆನೆಸ್ಕೊ, ಯಾವುದನ್ನು ಬಿಡಬೇಡ ಅಂತ ಹೇಳಿ ಅವನ ಅಣ್ಣನಿಗೆ ಸಮಾಧಾನ ಮಾಡ್ದ. ಅಮರ್ ಅವನ ಫೋನ್ನಲ್ಲಿ ಟ್ವಿಟರ್ ಓಪನ್ ಮಾಡಿ ಆ ವ್ಯಕ್ತಿ ಪ್ರೊಫೈಲನ್ನು ಹುಡುಕ್ತಾ ಇದ್ದ. ಹರ್ಷದ್ ಫೋಟೋವನ್ನು ಹಾಗೆ ನೋಡ್ತಾ ಇದ್ದ. 2 ನಿಮಿಷಗಳಲ್ಲಿ ಡೇವಿಡ್ ಅಕೌಂಟಿಂದ ಆ ಫೋಟೋ ಡಿಲೀಟ್ ಆಗೋಯ್ತು. ಡೇವಿಡ್ ಅಕೌಂಟಿಂದ ಫೋಟೋ ಯಾಕೆ ಡಿಲೀಟ್ ಆಯಿತು? ಹರ್ಷದ್ ಹೀನಾನ ಹುಡುಕ್ತಾನ? ಮುಂದೆ ಏನಾಗುತ್ತೆ? ವಿಜಯ್ ಇವರಿಬ್ಬರ ನಡುವೆ ಮುಳ್ಳಾಗ್ತಾನ? ಹೀನಾ ಮುಂದೆ ಏನು ಮಾಡ್ತಾಳೆ? ಇದನ್ನೆಲ್ಲ ನೆಕ್ಸ್ಟ್ ತಿಳ್ಕೊಳ್ಳೋಣ ಬನ್ನಿ. Episode 26. Heena photo college ಬೋರ್ಡಲ್ಲಿ. ಅಮರ್ ಅವನ ಫೋನ್ನಲ್ಲಿ ಟ್ವಿಟರ್ ಓಪನ್ ಮಾಡಿ ಆ ವ್ಯಕ್ತಿ ಪ್ರೊಫೈಲನ್ನು ಹುಡುಕ್ತಾ ಇದ್ದ. ಹರ್ಷದ್ ಫೋಟೋವನ್ನು ಹಾಗೆ ನೋಡ್ತಾ ಇದ್ದ. 2 ನಿಮಿಷಗಳಲ್ಲಿ ಆ ಫೋಟೋ ಡಿಲೀಟ್ ಆಗೋಯ್ತು ಡೇವಿಡ್ ಅಕೌಂಟಿಂದ. ಫೋಟೋ ಡಿಲೀಟ್ ಆಗಿದ್ದನ್ನ ನೋಡಿ ಹರ್ಷದ್ ಇದೇನಾಯಿತು ಅಂತ ಮತ್ತೆ ಫೋನ್ನ ರಿಫ್ರೆಶ್ ಕೊಟ್ಟ. ಮತ್ತೆ ಅಕೌಂಟನ್ನು ತೆಗೆದು ಆ ಫೋಟೋಗಾಗಿ ಹುಡುಕ್ದ, ಆದರೆ ಫೋಟೋ ಸಿಗ್ತಿರ್ಲಿಲ್ಲ. ಅಮರ್ ಫೋನಲ್ಲೂ ಸಹ ಆ ಫೋಟೋ ಡಿಲೀಟ್ ಆಗಿತ್ತು. ಆಗ ಅವನು ತಿರುಗಿ, ಅಣ್ಣ, ಡೇವಿಡ್ ಅನ್ನೋ ವ್ಯಕ್ತಿ ಈ ಫೋಟೋನ ಪೋಸ್ಟ್ ಮಾಡಿದ್ದು ಮತ್ತೆ ಡಿಲೀಟ್ ಮಾಡಿದ್ದಾನೆ ಅಂತ ಹೇಳ್ದ. ಹರ್ಷದ್, ಅದೆಲ್ಲ ನನಗೆ ಗೊತ್ತಿಲ್ಲ ಅಮರ್, ನನಗೆ ಆ ಫೋಟೋ ಆ ವ್ಯಕ್ತಿ ಇಬ್ಬರೂ ಬೇಕು, ಮೊದಲು ಅವರನ್ನು ಹುಡುಕ್ಸು ಅಂತ ಹೇಳ್ದ. ಆಗ ಅಮರ್, ಸರಿ ಅಣ್ಣ, ಈಗ ನೀನು ನಿನ್ನ ಕೆಲಸ ಶುರು ಮಾಡು, ಕಂಪ್ನಿ ವಿಷಯ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ದ. ಅಮರ್ ಬ್ಯಾಗನ್ನು ತಕ್ಕೊಂಡು ಮಂಗಳೂರಿನ ಕಡೆ ಹೊರಟ. ಇನ್ನು ಅಮರ್ ಒಂದಷ್ಟು ಜನರಿಗೆ ಫೋನ್ ಮಾಡಿ ಎಲ್ಲ ವಿಷಯನ ತಿಳಿಸಿ, ನನಗೆ ಆ ವ್ಯಕ್ತಿ ಬೇಕೇ ಬೇಕು ಹುಡುಕಿ ಅಂತ ಹೇಳಿದ್ದ. ಫೋಟೋ ಡಿಲೀಟ್ ಆಗೋದಕ್ಕೆ ಕಾರಣ ಏನಂದರೆ, ಹೀನಾ ತಲೆ ಮೇಲೆ ಕೈ ಇಟ್ಕೊಂಡು ಎಲ್ಲನೂ ಕಳೆದೋಗೋಳಂತೆ ಕೂತ್ಬಿಟ್ಟಿದ್ಲು. ಸ್ವಲ್ಪ ಸಮಯ ಯೋಚನೆ ಮಾಡಿ ಮೇಲೆದ್ಲು. ಡೇವಿಡ್ ಹತ್ರ ಬಂದು ಮೊದಲು ನಿಮ್ಮ ಫೋನ್ ಕೊಡಿ ಅಂತ ಕೇಳಿದ್ಲು. ಡೇವಿಡ್ ಏನು ಮಾತನಾಡೋದಕ್ಕಾಗದೆ ಅವನ ಫೋನ್ ಕೊಟ್ಟ. ಹೀನಾ ಅವನ ಅಕೌಂಟಿಂದ ಎಲ್ಲ ಫೋಟೋನ ಡಿಲೀಟ್ ಮಾಡಿದ್ಲು. ಅದೇ ಫೋನಿಂದ ಒಂದು TV ಚಾನಲ್ಗೆ ಕಾಲ್ ಮಾಡಿದ್ಲು. ಒಬ್ಬರು ಅವ್ರ ಜೊತೆ ಮಾತಾಡಿದ್ರು. ಅವಳು, ನಿಮ್ಮ ಯಾವುದೇ ಚಾನಲಲ್ಲಾದರೂ ಈ ಫೋಟೋದ ಬಗ್ಗೆ ಸುದ್ದಿ ಹರಿದಾಡ್ತಿದ್ರೆ ಅದು ಈಗಲೇ ಡಿಲೀಟ್ ಆಗಬೇಕು. ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಈ ಫೋಟೋ ಇರಬಾರ್ದು. ನೀನೀ ಕೆಲಸ ಮಾಡು ಅಂತ ಚಾನಲ್ಗೆ ಹೇಳಿದ್ಲು. ಡೇವಿಡ್ ಆ ನಂಬರನ್ನು ಟ್ರೂ ಕಾಲರಲ್ಲಿ ಚೆಕ್ ಮಾಡ್ದ. ಅದು ಅಮೇರಿಕದ ಪ್ರಸಿದ್ಧ ನ್ಯೂಸ್ ಚಾನಲ್ ಆಗಿತ್ತು. ಅವನು ನಾನು ಯಾವುದೋ ದೊಡ್ಡ ವ್ಯಕ್ತಿ ಬಳಿ ಸಿಕ್ಕಾಕೊಂಡಿದ್ದೀನಿ ಅಂತ ತಿಳ್ಕೊಂಡು, madam, I am very very sorry, ನಾನು ಬೇಕು ಅಂತ ಹಾಗೆ ಮಾಡಲಿಲ್ಲ ಅಂತ ಏನನ್ನೋ ಹೇಳ್ತಾ ಇದ್ದ. ಆ ಟೈಮಲ್ಲಿ ನನಗೆ ಫೋಟೋ ತೆಗೆಯೋದು ಮಾತ್ರ ನನ್ನ ತಲೆಯಲ್ಲಿತ್ತು. ಪ್ಲೀಸ್ ನನ್ನ ಕೆಲಸ ಕಿತ್ಕೊಳ್ಬೇಡಿ ಮೇಡಮ್, ನೀವು ತುಂಬ ಇನ್ಫ್ಲೂಯೆನ್ಸ್ ಇರೋ ವ್ಯಕ್ತಿ ಅನಿಸ್ತಾ ಇದೆ, ಡೇವಿಡ್ ಕೇಳ್ಕೊಂಡ. ಹೀನಾ ನೋಡಿ ಸರ್, ಎಲ್ಲ ಆಗಿದೆ, ಈಗ ಏನು ಮಾಡೋದಕ್ಕೆ ಆಗೋದಿಲ್ಲ. ಈ ಫೋಟೋ ನಾನು ತೆಗ್ದಿಲ್ಲ ಅಂತ ಹೇಳಿ ನನ್ನ ಬಗ್ಗೆ ಯಾರೇ ವಿಚಾರಿಸ್ಕೊಂಡು ಬಂದರೂ ಅವ್ರಿಗೆ ನಿಜ ಹೇಳಬೇಡಿ ಅಂತ ಹೇಳಿದ್ಲು. ಆಗ ಡೇವಿಡ್, ಮೇಡಮ್, ನಿಮ್ಮ ಫೋಟೋ ನೋಡಿ ಹಾಲಿವುಡ್ಗಳಿಂದ ಬಾಲಿವುಡ್ಗಳಿಂದ ಸಿನಿಮಾಗೆ ಆಫರ್ಗಳು ಬರ್ತಿವೆ. ನಿಮ್ಮ ಬಗ್ಗೆ ತುಂಬ ಜನರು ವಿಚಾರಿಸ್ತಿದ್ದಾರೆ. ಅವರಲ್ಲಿ ನಿಮಗೆ ಆಗದೇ ಇರೋರು ಯಾರು ಅಂತ ಹೇಗೆ ತಿಳಿದುಕೊಳ್ಳಿ ಅಂತ ಹೇಳ್ದ. ಆಗ ಅವಳು ಯೋಚನೆ ಮಾಡಿ, ನಿಮಗದನ್ನು ಸದ್ಯದಲ್ಲೇ ತಿಳಿಸ್ತೀನಿ, ನೀವು ಒಂದೆರಡು ತಿಂಗಳು ಎಲ್ಲಿಗೂ ಹೋಗಬೇಡಿ, ಇಲ್ಲೇ ಇರಿ, ನಿಮ್ಮನ್ನು ಹುಡ್ಕೊಂಡು ಬರೋರು ತುಂಬ ಜನ ಇದ್ದಾರೆ ಅಂತ ಹೇಳಿದ್ಲು. ಇದರಿಂದ ನಿಮ್ಮ ಜೀವಕ್ಕೆ ಅಪಾಯ ಆದರೂ ಆಗಬಹುದು ಅಂತ ಅವಳು ಹೇಳಿದ್ಲು. ಡೇವಿಡ್ ನಾನು ಎಲ್ಲಿ ಬಂದು ತಗ್ಲಾಕೊಂಡೆ ಅಂತ ಯೋಚನೆ ಮಾಡಿ, ಇವಳನ್ನ ಮೂವಿಗೆ ಕರ್ಕೊಂಡು ಹೋಗೋಣ, ಇವಳಿಗೆ ಒಂದು ಚಾನ್ಸ್ ಕೊಡ್ಸೋಣ ಅಂದರೆ ಅದ್ರ ಜೊತೆ ನಾನು ಫೇಮಸ್ ಆಗೋಣ ಅಂದರೆ ಇವರು ನಾನು ಅಂದ್ಕೊಂಡ ರೀತಿಯಲ್ಲಿ ಇಲ್ಲವೇ ಇಲ್ಲ, ಇವ್ರು ಹೇಳೋದನ್ನು ಕೇಳ್ಕೊಂಡು ಇರಬೇಕು ಅಂತ ಒಪ್ಕೊಂಡ. ವಿಜಯ್ ಕರ್ನಾಟಕದ ಟಾಪ್ 5 ಶ್ರೀಮಂತ ಆಗಿದ್ದ. ಅವನ ಇನ್ಫ್ಲೂಯೆನ್ಸಿಂದ ಡೇವಿಡನ್ನು ಹುಡುಕೋದಕ್ಕೆ ಶುರು ಮಾಡಿದ್ದ. ಆ ವ್ಯಕ್ತಿ ಮೂಲ ಅಮೇರಿಕಾ ಅಂತ ತಿಳಿದಿತ್ತು. ಅವನನ್ನು ಹೇಗೆ ಸಂಪರ್ಕಿಸೋದು ಅಂತ ಯೋಚಿಸ್ತಾ ಅಮೇರಿಕದಲ್ಲಿ ತನಗೆ ಅಷ್ಟು ಜನ ಹತ್ತಿರದವರು ಯಾರೂ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದ. ಹರ್ಷದ್ ಹೀನಾ ಮೈಸೂರಿನವಳು ಅಂತ ತಿಳಿದಿತ್ತು. ಅಷ್ಟು ಬಿಟ್ಟರೆ ಅವನಿಗೆ ಇನ್ನೇನು ಗೊತ್ತಿರಲಿಲ್ಲ. ಅವನು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವನ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿಕೊಂಡು ಎಲ್ಲನೂ ವಿಚಾರಿಸ್ದ. ಅವನಿಗೆ ಆಕ್ಸಿಡೆಂಟ್ ಮಾಡಿದ ಆರೋಪಿಗಳು ಬಿಡುಗಡೆಯಾಗಿದ್ದಾರೆ ಅಂತ ತಿಳಿಸಿದ್ರು. ಅದಲ್ಲದೆ ಆಕ್ಸಿಡೆಂಟ್ ಆದ ದಿನ ಇಬ್ಬರಿಗೆ, ಅದರಲ್ಲಿ ಒಂದು ಹುಡುಗಿಯನ್ನು ಅವ್ರ ತಂದೆ ತಾಯಿಗಳು ಮಂಗಳೂರಿನಲ್ಲಿ ಟ್ರೀಟ್ಮೆಂಟ್ ಕೊಡಿಸೋದಿಲ್ಲ ಅಂತ ಬೆಂಗಳೂರು ಕರ್ಕೊಂಡು ಹೋದರು ಅನ್ನೋ ವಿಷಯನೂ ತಿಳಿಸಿದ್ರು. ಆಗ ಹರ್ಷದ್, ನೀವು ಅವರನ್ನು ಹೇಗೆ ಕಳಿಸಿದ್ರಿ? ಕೇಸನ್ನು ನಡೆಸೋದಕ್ಕೆ ಅವರು ಬೇಕಿತ್ತಲ್ವಾ? ಅವ್ರು ನಿಮಗೆ ಎವಿಡೆನ್ಸ್ ಆಗಿದ್ರು, ಆದರೂ ನೀವು ಅವರನ್ನು ಹೇಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗೋದಕ್ಕೆ ಬಿಟ್ರಿ ಅಂತ ಅವನು ಪ್ರಶ್ನೆಗಳ ಕೇಳಿದ. ಪೊಲೀಸ್ ಬೆವರ್ತಾ ಅದು ಅದು ಅಂತ ಏನನ್ನೋ ಮರೆ ಮಾಡ್ತಿದ್ದ. ಹರ್ಷದ್ ಒಂದು ಬ್ಲ್ಯಾಕ್ ಕಾರ್ಡನ್ನು ಪೊಲೀಸ್ ಮುಂದೆ ಎಸ್ದ. ಅದನ್ನ ನೋಡಿ ಆ ಪೊಲೀಸ್ ಕಣ್ಣು ಆಸೆಯಿಂದ ತುಂಬಿತು. ಅವ್ನು ನಡೆದ ವಿಷಯನೆಲ್ಲ ಹೇಳೋದಕ್ಕೆ ಶುರು ಮಾಡ್ದ. ಅವತ್ತು ನಿಮಗೆ ಮತ್ತೆ ಒಂದು ಹುಡುಗಿಗೆ ಆಕ್ಸಿಡೆಂಟ್ ಆಗಿತ್ತು. ನೀವು ಆಕ್ಸಿಡೆಂಟ್ ಆದ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಪೊಲೀಸ್ ಗಂಧದ ಕಳ್ಳರನ್ನ ಬೆನ್ನಟ್ಟಿದ್ರು. ಆಗ ನಿಮಗೆ ಆಕ್ಸಿಡೆಂಟ್ ಆಗಿರೋದು ನೋಡಿ ತಮ್ಮ ಜೀಪ್ನಲ್ಲೇ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರು. ನಮಗೆ ನಿಮ್ಮ ಫೋನ್ ಸಿಕ್ಕಿದ್ರಿಂದ ನಿಮ್ಮ ತಂದೆ ತಾಯಿಗೆ ಕಾಲ್ ಮಾಡಿ ವಿಚಾರಿಸಿ ವಿಚಾರ ಮುಟ್ಟಿಸಿದ್ವಿ. ಆದರೆ ಹುಡುಗಿ ಯಾರು ಅಂತ ನಮಗೆ ತಿಳಿದಿರಲಿಲ್ಲ. ಅದೇ ಸಮಯಕ್ಕೆ ಕಾಲೇಜ್ನವರು ಆ ಹುಡುಗಿ ಕಳೆದು ಹೋಗಿದ್ದ ವಿಷಯನ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಹಾಗಾಗಿ ನಾವು ಆ ಕಾಲೇಜ್ನವ್ರಿಗೆ ಸಂಪರ್ಕ ಮಾಡಿದೆವು. ಅವರು ಒಂದು ನಂಬರ್ ನೀಡಿದ್ರು. ಅದರಲ್ಲಿ ಒಂದು ವಿಜಯ್ ಎನ್ನೋರ ನಂಬರ್ ಫ್ಯಾಮಿಲಿ ನಂಬರ್ಗಳಲ್ಲಿ ಇತ್ತು. ನಾವು ಅವರನ್ನು ಸಂಪರ್ಕ ಮಾಡಿದ್ವಿ. ಅವರು ಬಂದ ಮೇಲೆ ನಮಗೆ ಗೊತ್ತಾಗಿದ್ದು ಅವರು ಕರ್ನಾಟಕದ ಟಾಪ್ ಶ್ರೀಮಂತರಲ್ಲಿ ಒಬ್ಬರು ಅಂತ.
ಅವರು ಅವ್ರಿಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಸಲಾಗೋದಿಲ್ಲ ಅಂತ ಬೆಂಗಳೂರಿಗೆ ತಮ್ಮ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಕರ್ಕೊಂಡು ಹೋದರು. ಆದರೆ ನಮ್ಮ ಪೊಲೀಸ್ ಅದಕ್ಕೆ ಒಪ್ಪಿರಲಿಲ್ಲ. ಅವರು ಈ ವಿಷಯನ ಮುಚ್ಚಿ ಹಾಕಿ ಇವಳಿಗೆ ಆಕ್ಸಿಡೆಂಟ್ ಆಗಿಲ್ಲ ಅಂತ ಹೇಳಿ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ಬಿಟ್ರು ಅಂತ ಹೇಳ್ದ. ಹರ್ಷದ್ ಆ ಕೂಡಲೇ ಅವನು ಫೋನ್ ತೆಗೆದು ವಿಜಯ್ ಬಗ್ಗೆ ಗೂಗಲ್ ಸರ್ಚ್ ಮಾಡ್ದ. ಪೊಲೀಸ್ ಹೇಳಿದ ನಿಜ ಆಗಿತ್ತು. ಅವಳು ಏನು ನಮಗೆ ಸ್ಟ್ರಾಂಗ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಹೇಳಿದ್ಲು, ಆದರೆ ಇವಳಿಗೆ ಆಗಲೇ ಇಷ್ಟು ದೊಡ್ಡ ಬ್ಯಾಕ್ಗ್ರೌಂಡ್ ಇತ್ತು. ಅವನದನ್ನು ಈಗ ಯೋಚಿಸೋದಕ್ಕೆ ಸಮಯ ಇಲ್ಲ, ಮುಂದೆ ಏನು ಅಂತ ಹೇಳ್ದ. ಆಗ ಪೊಲೀಸ್ ಆ ವ್ಯಕ್ತಿ ಆಕ್ಸಿಡೆಂಟ್ ಮಾಡಿದವರನ್ನು ಸಾಯಿಸಬೇಕು ಅನ್ನೋದಾಗಿ ಪೊಲೀಸ್ಗೆ ಹೇಳ್ದ. ಆದರೆ ಸ್ವಲ್ಪ ದಿನಗಳ ನಂತರ ಫೋನ್ ಮಾಡಿ ಅವ್ರಿಗೆ ರಾಜಾತಿಥ್ಯ ನೀಡೋದಕ್ಕೆ ಹೇಳ್ದ. ಯಾಕೆ ಅಂತ ತಿಳಿದಿಲ್ಲ. ನಂಬರ್ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅನಿಸುತ್ತೆ ಅಂತ ಹೇಳ್ದ. ಆಗ ಹರ್ಷದ್ ಅವನ ನಂಬರ್ ಕೊಟ್ಟು ನಂಬರ್ ಹುಡುಕಿ ಬೇಗ ನನಗೆ ಕಳಿಸಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇದ್ದ. ಆಗ ಪೊಲೀಸ್ ನೋಡಿ, ಸರ್ ಆ ಮೇಡಮ್ ಯಾವುದಾದ್ರೂ ಇನ್ಫಾರ್ಮೇಷನ್ ಇದ್ದರೆ ಹುಡುಕ್ಬೋದು, ಆಧಾರ್ ಕಾರ್ಡ್, ID card ಆ ಥರ ಅಂತ ಕೇಳ್ದ. ಆಗ ಅವನು ನೋಡ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟ. ಅವನು ಸೀದಾ ಬೆಂಗಳೂರಿಗೆ ಬಂದು ತನ್ನ ರೂಮ್ಗೆ ಹೋಗಿ ಅವಳ ವಸ್ತುಗಳನ್ನ ಆಚೆ ತೆಗ್ದ. ತೆಗಿತಿರುವಾಗ ಅವನಿಗೆ ಹೀನಾಳ ID card ಸಿಕ್ತು. ಅದನ್ನು ನೋಡಿ ನಮಗೆ ಭಾಳ ಖುಷಿ ಆಯಿತು. ಅದರಲ್ಲಿ ಹೀನಾ ಫೋಟೋ, ಕಾಲೇಜಿನ ನೇಮ್, ಅವಳ ಕಾಲೇಜಿನ ಹೆಸರನ್ನು ನೋಡಿ ಹೌದಾ ಸರಿ ಅಂತ ಹೇಳ್ಕೊಂಡ. ಅವಳು ಹೇಳ್ತಿದ್ಲು ಅಪ್ಪ ಅಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ. ಆದರೆ ಇಷ್ಟು ಫೇಮಸ್ ಕಾಲೇಜಲ್ಲಿ ಅಡ್ಮಿಷನ್ ಪಡೆದಿದ್ದಾಳೆ, ಇವಳು ಯಾಕೋ ತುಂಬ ಅನ್ನಿಸ್ತಾ ಇದೆ ಅಂತ ಯೋಚಿಸ್ತಾ, ಏನೇ ಇರಲಿ ಅವಳು ನನ್ನವಳು ಅಂತ ಯೋಚಿಸಿ ಮೊದಲು ಈ ಕಾಲೇಜನ್ನು ಅಲ್ಲಿನವರನ್ನು ಭೇಟಿ ಮಾಡಬೇಕು ಅಂತ ಯೋಚಿಸ್ದ. ಮನಸ್ಸಲ್ಲಿ ಈ ಕಾಲೇಜ್ನವರು ನನಗೆ ಹತ್ತಿರದವರೇ ಅಂತ ಮೈಸೂರಿನ ಕಡೆ ಬಂದ. ಆದರೆ ಹೀನಾ ಆ ಕಾಲೇಜ್ಗೆ ವಿಜಯ್ ಇನ್ಫ್ಲೂಯೆನ್ಸಿಂದ ಸೇರಿದ್ಲು. ಇದು ಅವನಿಗೆ ತಿಳಿದಿರಲಿಲ್ಲ. ID ಕಾರ್ಡಲ್ಲಿ ಹೀನಾ ತಂದೆ ನೇಮ್ ಪರಶಿವ, ತಾಯಿ ಸವಿತಾ ಅಂತ ಇತ್ತು. ರಾಘವ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕಾಲೇಜಲ್ಲಿ ಅವನು ಮೈಸೂರಿನ ಕಡೆ ಹೊರಟನು. ಇನ್ನು ಅಮರ್ ಡೇವಿಡನ್ನು ಹುಡುಕ್ತಾ ಇದ್ದ. ಅವನು ಮೂಲ ಅಮೇರಿಕಾ ಅಂತ ತಿಳಿತು. ಹರ್ಷದ್, ಅಮರ್, ವಿಜಯ್ ಇವರೆಲ್ಲರಿಗೂ ಗೊಂದಲವಾಗಿದ್ದು ಆ ಫೋಟೋದ ಬ್ಯಾಕ್ಗ್ರೌಂಡ್ ಇಂಡಿಯಾನ ಹೋಲ್ತಾ ಇತ್ತು. ಅಮರ್ಗಂತೂ ಅಮೇರಿಕದವನು ಇವಳ ಫೋಟೋನ ಇಂಡಿಯಾದಲ್ಲಿ ಯಾವಾಗ ತೆಗ್ದ ಅಂತ ಯೋಚಿಸಿ ಮೊದಲು ಡೇವಿಡ್ ಅವರನ್ನು ಹುಡುಕಬೇಕು, ನಂತರ ಇದ್ರ ಬಗ್ಗೆ ಯೋಚಿಸಿದ್ರೆ ಆಯಿತು ಅಂತ ಅವನು ಒಂದಷ್ಟು ಜನರಿಗೆ ಕಾಲ್ ಮಾಡ್ದ. ಅವರೆಲ್ಲ ಒಂದಿನ ಟೈಮ್ ಕೊಡಿ ಅಂತ ಹೇಳಿದ್ರು. ಹರ್ಷದ್ ಮೈಸೂರಿನ ರಾಘವ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕಾಲೇಜಿನ ಎದುರು ಬಂದು ನಿಂತ್ಕೊಂಡ. ಹಾಗೆ ಕಾಲೇಜಿನೊಳಗೆ ಹೋಗ್ತಾ ಇರುವಾಗ ಒಂದಷ್ಟು ಲವರ್ಸ್ ಕಾಲೇಜಿನೊಳಗಡೆ ಹೋಗ್ತಾ ಇದ್ರು. ಹರ್ಷದ್ ಒಳಗೆ ಹೋಗುವಾಗ ಒಂದು ಬೋರ್ಡ್ ನೋಡ್ದ. ಅದರಲ್ಲಿ ಯೂನಿವರ್ಸಿಟಿ ಲೆವೆಲ್ ಟಾಪರ್ಸ್ ಫೋಟೋವನ್ನು ಹಾಕಿದ್ರು. ಆದರೆ ಕೆಳಗೆ ಯಾವ ಇಯರ್ ಅಂತ ಬರೆದಿದ್ರು. ಅದು ನೋಡಿ ಹರ್ಷದ್ ಹಾಗೆ ನಿಂತ್ಕೊಂಡ್ಬಿಟ್ಟ. ಮುಂದೆ ಏನಾಗುತ್ತೆ, ಹೀನಾ ಹುಡುಕಾಟ ಎಲ್ಲಿಗೆ ಬರುತ್ತೆ, ಆ ಫೋಟೋದಲ್ಲಿದ್ದಿದ್ದು ಹೀನಾನ, ಅದನ್ನು ನೋಡಿ ಅವನು ಯಾಕೆ ಶಾಕ್ ಆದ, ಇದನ್ನೆಲ್ಲ ತಿಳಿಸ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs ಅಲ್ಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. Love you all, bye.